ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ಅಧಿಕಾರಿಗಳ ವಿಚಾರಣೆ ಶುರುವಾಗುತ್ತೆ. Belthangadi ಎಸ್ಐಟಿ ಕಚೇರಿಯಲ್ಲಿ ಇನ್ವೆಸ್ಟಿಗೇಷನ್ ಆರಂಭವಾಗುತ್ತೆ. ಪ್ರತಿನಿತ್ಯವೂ ಕೂಡ ಒಬ್ರಲ್ಲ ಒಬ್ರು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಒಂದಲ್ಲ ಒಂದು ಸ್ಫೋಟಕ ಮಾಹಿತಿ ಬಹಿರಂಗ ಆಗ್ತಾನೆ ಇದೆ. ಇವತ್ತು ಆರೋಪಿ ಚಿನ್ನಯ್ಯನ ಜೊತೆ ಹಲವರ ವಿಚಾರಣೆ ನಡೆಯುತ್ತೆ. ಈಗಾಗಲೇ ಮಾಸ್ಕ್ ಮ್ಯಾನ್ ಆಗಿದ್ದಂತ ಆರೋಪಿ ಚಿನ್ನಯ್ಯನ ಮತ್ತೆ ಮೂರು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡಿದ್ರು ಅಧಿಕಾರಿಗಳು. ನಾಳೆ ಆತನ ಕಸ್ಟೋಡಿಯಲ್ ಅವಧಿ ಏನಿದೆ ಮುಕ್ತಾಯ ಆಗುತ್ತೆ. ಚಿನ್ನಯ್ಯ, ಜಯಂತ್ ಟಿ, ಗಿರೀಶ್ ಮಟ್ಟಣ್ಣನವರ ವಿಚಾರಣೆ ಕೂಡ ಇವತ್ತು ಆಗುತ್ತೆ. ಈಗಾಗಲೇ ಒಂದೆರಡು ಸುತ್ತಿನ ವಿಚಾರಣೆಗಳಾಗಿದೆ. ಮತ್ತೆ ಇವತ್ತು ಕೂಡ ಎಸ್ ಐ ಟಿ ಇವರ ವಿಚಾರಣೆಯನ್ನ ಮಾಡುತ್ತೆ. ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರ ನೇತೃತ್ವದಲ್ಲಿ ಇವತ್ತು ವಿಚಾರಣೆ ಆಗುತ್ತೆ. ಈಗಾಗಲೇ ಪ್ರತಿನಿಧಿ ಆದಿತ್ಯ ಹೇಳ್ತಾ ಇದ್ರು, ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರು ಕೂಡ ಇವತ್ತು ಎಸ್ ಐ ಟಿ ಕಚೇರಿಗೆ ಬರ್ತಾ ಇದ್ದಾರೆ. ಅವರ ಸಮ್ಮುಖದಲ್ಲೇ ಇವರ ವಿಚಾರಣೆ ಆಗುತ್ತೆ ಅಂತ. ಚಿನ್ನಯ್ಯ ಸ್ಟೇಟ್ಮೆಂಟ್ ಕೊಡುವಂತ ಸಂದರ್ಭದಲ್ಲಿ, ತನಿಖೆಯ ಸಂದರ್ಭದಲ್ಲಿ ಕೆಲವರ ಹೆಸರನ್ನ ಬಾಯಿ ಬಿಡ್ತಾ ಇದ್ದಾನೆ. ಅದು ಪಕ್ಕದ ಕೇರಳದ ಮನಾಫ್ ಇರ್ಬೋದು ಯೂಟ್ಯೂಬರ್, ಈ ರಾಜ್ಯದ ಸಮೀರ್ ಇರ್ಬೋದು, ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಅದೇ ರೀತಿಯಾಗಿ ತಿಮ್ರೋಡಿ ಅವರು ಇರ್ಬೋದು, ಹೀಗೆ ಅನೇಕರ ಹೆಸರನ್ನ ಆತ ಬಾಯಿ ಬಿಟ್ಟಿದ್ದಾನೆ. ಅವರ ಪಾತ್ರ ಏನು ಅನ್ನೋದನ್ನ ಹೇಳಿದ್ದಾನೆ. ಇಲ್ಲಿ ನಾನ್ ಬರೀ ಪಾತ್ರಧಾರಿ ಆಗಿದ್ದೆ ಅಷ್ಟೇ, ನನ್ನ ಜೊತೆಗೆ ಸೂತ್ರಧಾರಿಗಳು ಬೇರೆಯವರೇ ಇದ್ರು ಅಂತ. ಅದರಲ್ಲಿ ಜಯಂತ್ ಟಿ ಅವರು ಕೂಡ ಹೊರತಲ್ಲ. ಹೀಗಾಗಿ ಇವರೆಲ್ಲರ ವಿಚಾರಣೆ ಕೂಡ ಇವತ್ತು ನಡೆಯುತ್ತೆ ಅನ್ನುವಂಥ ಡೀಟೇಲ್ಸ್ ಸಿಗ್ತಾ ಇದೆ. ವಿಜುವಲ್ಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ. ಎಸ್ ಐ ಟಿಯ ಮುಖ್ಯಸ್ಥ ಆಗಿರುವಂತಹ ಪ್ರಣವ್ ಮೊಹಾಂತಿ ಅವರು ಕೂಡ ಎಸ್ ಐ ಟಿ ಕಚೇರಿಗೆ ಆಗಮಿಸ್ತಾ ಇರೋದು. ಸದ್ಯ ಅವರ ನೇತೃತ್ವದಲ್ಲೇ ಇವತ್ತು ವಿಚಾರಣೆ ನಡೀತಾ ಇರುವಂತದ್ದು. ಇಲ್ಲಿ ಇವತ್ತು ವಿಚಾರಣೆಯಲ್ಲಿ ಭಾಗಿಯಾಗ್ತಾ ಇರೋದು ಯಾರ್ಯಾರಪ್ಪ, ಯಾರ್ಯಾರು ಇವತ್ತು ತನಿಖೆಯನ್ನ ಫೇಸ್ ಮಾಡ್ತಾರೆ ಅಂದ್ರೆ, ಒಂದ್ ಕಡೆ ಅಭಿಷೇಕ್ ವಿಚಾರಣೆ ನಿನ್ನೆ ತಡರಾತ್ರಿವರೆಗೂ ಕೂಡ ಆಗಿದೆ. ಯೂಟ್ಯೂಬರ್ ಆತನ ವಿರುದ್ಧ ಕೂಡ ಕೇಸ್ ದಾಖಲಾಗಿತ್ತು. ಚಿನ್ನಯ್ಯ ಬಾಯ್ ಬಿಟ್ಟಿದ್ದು ಆತನ ಹೆಸರನ್ನ, ಆತನು ಕೂಡ ಇದರಲ್ಲಿ ಇದ್ದಾನೆ ಅಂತ. ಮತ್ತೆ ಜಯಂತ್ ಟಿ ಅವರ ವಿಚಾರಣೆ ಕೂಡ ನಿನ್ನೆ ಆಗಿದೆ, ಅದು ಇನ್ಕಂಪ್ಲೀಟ್, ಇನ್ನೂ ಕೂಡ ಅವರ ವಿಚಾರಣೆ ಬಾಕಿ ಇದೆ. ಅದರ ಬೆನ್ನಲ್ಲೇ ಇವತ್ತು ಜಯಂತ್ ಜಯಂತ್ ಟಿ ವಿಚಾರಣೆನೂ ನಡೆಯುತ್ತೆ. ಚಿನ್ನಯ್ಯನನ್ನು ವಿಚಾರಣೆಗೆ ಒಳಪಡಿಸ್ತಾರೆ. ಕಾರಣ ನಾಳೆ ಆತನ ಕಸ್ಟೋಡಿಯಲ್ ಅವಧಿ ಮುಕ್ತಾಯ ಆಗ್ತಾ ಇರೋದ್ರಿಂದ ಇವತ್ತು ಇನ್ನೂ ಏನೇನು ತನಿಖೆ ಪೆಂಡಿಂಗ್ ಇದೆ, ಏನೇನ್ ಪ್ರಶ್ನೆಗಳನ್ನ ಕೇಳಿ ಮಾಹಿತಿಯನ್ನ ಪಡ್ಕೊಳ್ಬೇಕಿದೆ, ಅದೆಲ್ಲವನ್ನು ಕೂಡ ಎಸ್ ಐ ಟಿ ಮುಖ್ಯಸ್ಥ ಆಗಿರುವಂತಹ ಪ್ರಣವ್ ಮೊಹಾಂತಿ ಅವರ ನೇತೃತ್ವದಲ್ಲಿನೇ ಕೇಳಲಾಗುತ್ತೆ. ಆತ ಎಲ್ಲೆಲ್ಲಿ ಹೋಗಿದ್ದ ಅನ್ನೋದ್ರ ಬಗ್ಗೆ ಈಗಾಗಲೇ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮಂಡ್ಯ ಇರ್ಬೋದು, ತಮಿಳ್ನಾಡು ಇರ್ಬೋದು, ಅದೇ ರೀತಿಯಾಗಿ ದೆಹಲಿ ಇರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಹೋಗಿದ್ದೆ ಅಂತ. ಆತನ ಜೊತೆಗೆ ಯಾರ್ಯಾರಿದ್ರು, ಆತನಿಗೆ ಹಣ ಕೊಟ್ಟಿದ್ಯಾರು, ಯಾರ್ಯಾರು ಕಾಂಟ್ಯಾಕ್ಟ್ಸ್ನಲ್ಲಿದ್ದಾರೆ, ಅದೆಲ್ಲವನ್ನು ಕೂಡ ಆತ ಹೇಳಿದ್ದಾನೆ. ಸದ್ಯ ಆತ ಯಾರ್ಯಾರ ಹೆಸರನ್ನ ಹೇಳಿದ್ನೋ ಅವರೆಲ್ರಿಗೂ ಕೂಡ ಕಂಟಕ ಎದುರಾಗಿದೆ.
ಈಗಾಗಲೇ ಪಕ್ಕದ ರಾಜ್ಯ ಕೇರಳದ ಯೂಟ್ಯೂಬರ್ ಆಗಿರುವಂಥ ಮನಾಫ್ಗೂ ಕೂಡ ಎಸ್ I T ಅಧಿಕಾರಿಗಳು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ, ತನಿಖೆಗೆ ಹಾಜರಾಗಬೇಕು ಅಂತ. ಅವರ ವಿಚಾರಣೆ ಇವತ್ತಿರ್ಲಿಕ್ಕಿಲ್ಲ ಅನ್ಸುತ್ತೆ. ಬಟ್ ಇವತ್ತು ವಿಚಾರಣೆ ಇರುವಂಥದ್ದು ಮೊಹಾಂತಿ ಅವರ ನೇತೃತ್ವದಲ್ಲಿ. ಜಯಂತ್ ಟಿ ಇವರ ಮನೆಯನ್ನು ಕೂಡ ಈಗಾಗಲೇ ಅಧಿಕಾರಿಗಳು ದಾಳಿ ಮಾಡಿದ್ರು ಪೀಣ್ಯದಲ್ಲಿ, ಮತ್ತೆ ಲಾಡ್ಜ್ಗೂ ಕೂಡ ಹೋಗಿದ್ರು, ಇಲ್ಲಿ ಮೀಟಿಂಗ್ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದ್ದಿದ್ರಿಂದ ಅದೆಲ್ಲವೂ ಕೂಡ ಜಾಲಾಡಿದ್ದಾಗಿದೆ. ಒಂದಷ್ಟು ದಾಖಲೆಗಳನ್ನ ಪತ್ತೆ ಹಚ್ಚಿದ್ದಾರೆ ಅಧಿಕಾರಿಗಳು. ಬಟ್ ಇವತ್ತಿನ ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಸಿಗಬಹುದು ಅಂತ, ಯಾಕೆಂದ್ರೆ ಚಿನ್ನಯ್ಯನನ್ನ ವಿಚಾರಣೆಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಆತ ಕೆಲವರ ಹೆಸರನ್ನ ಹೇಳ್ತಾನೆ ಇದ್ದಾನೆ. ಆ ಹೆಸರುಗಳನ್ನೇ ಇಟ್ಕೊಂಡು ಅವರನ್ನ ಕರೆಸಿ ತನಿಖೆ ಮಾಡ್ತಾ ಇರೋದಿರ್ಬೋದು, ಅವ್ರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತ ಆದೇಶ ಕೊಡ್ತಿರೋದಿರ್ಬೋದು, ಮತ್ತೆ ಆತ ಹೇಳಿದಂಥ ಸ್ಥಳಗಳಲ್ಲಿ ಈಗಾಗಲೇ ಹೋಗಿ ಮಹಜರು ಮಾಡಿರುವಂಥದ್ದಿರ್ಬೋದು. ಇದೆಲ್ಲವೂ ಕೂಡ ಈ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಆಗ್ತಾ ಇರುವಂಥ ವಿವಿಧ ಆಯಾಮಗಳ ತನಿಖೆ. ಅದರಲ್ಲಿ ಪ್ರಮುಖವಾದಂಥ ಭಾಗ ಇವತ್ತೂ ಕೂಡ ಇದೆ. ಇವತ್ತು ಪ್ರಣವ್ ಮೊಹಾಂತಿ ಅವರು ಬೆಳ್ತಂಗಡಿಯಲ್ಲಿ ಇರುವಂಥ ಎಸ್ I T ಕಚೇರಿಗೆ ವಿಸಿಟ್ ಮಾಡಿ ಅವರ ಸಮ್ಮುಖದಲ್ಲೇ ನಡೆಯುವಂಥ ತನಿಖೆ ಇದು.